ಹಾಯ್ ಎಲ್ರಿಗೂ ನಮಸ್ತೆ. ಎಲ್ಲ ಹೇಗಿದ್ದೀರಾ? I hope ಎಲ್ಲ ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡಿದ್ದೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಸೊ ಫ್ರೆಂಡ್ಸ್, ಇವತ್ತಿನ ಒಂದು ವಿಡಿಯೋದಲ್ಲಿ ಸೊ ಫ್ರೆಂಡ್ಸ್ ನೀವು ಈಗಾಗಲೇ ದರ್ಶನ್ ಕೊಲೆ ಮಾಡಿರುವ ಕೇಸ್ ಅದ್ರ ಬಗ್ಗೆ ತಿಳ್ಕೊಂಡಿರ್ಬೋದು, ಅಥವಾ ಆ ಕೊಲೆ ಕೇಸ್ ಇನ್ನೂ ನಡೀತಾ ಇದೆ, ದರ್ಶನ್ ಆರೋಪಿ ಅಂತ ಈಗಾಗಲೇ ಪ್ರೂವ್ ಕೂಡ ಆಗಿದೆ, ಅವರೇ ಕೂಡ ಒಪ್ಕೊಂಡಿದ್ದಾರೆ. ಸೊ ಇದ್ರ ಮಧ್ಯೆ ಇದೀಗ ದರ್ಶನ್ ಪತ್ನಿ ವಿಜಯಲಕ್ಷ್ಮಿ ಅರೆಸ್ಟ್ ಎನ್ನಲಾಗ್ತಿದೆ. ಸೊ ಹಾಗಾದ್ರೆ ಯಾಕೆ ಅರೆಸ್ಟ್ ಆದ್ರು? ನಿಜಕ್ಕೂ ಅರೆಸ್ಟ್ ಆಗೇ ಬಿಟ್ರ? ಇವ್ರ ಮೇಲೆ ಬಂದಿರುವಂತಹ ಕೇಸ್ ಆದ್ರೂ ಏನು? ಇವರು ಆರೋಪಿ ಒನ್ ಸ್ಥಾನದಲ್ಲಿ ಆಗ್ಬಿಟ್ರ? ಏನಿದು ಸುದ್ದಿ? ಯಾಕೆ ವಿಜಯಲಕ್ಷ್ಮಿ ಹೆಸರು ಇದರಲ್ಲಿ ಬರ್ತಾ ಇದೆ? ಸಂಪೂರ್ಣ ಮಾಹಿತಿಯನ್ನ ಈ ವಿಡಿಯೋದಲ್ಲಿ ನೋಡೋಣ. ಸೊ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ಹಾಗೆ ಯಾರನ್ನೇ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಈ ವಿಡಿಯೋನ ಎಲ್ಲರಿಗೂ ಕೂಡ ಶೇರ್ ಮಾಡಿ. ಸೊ ಫ್ರೆಂಡ್ಸ್, ಮೊದಲಿಗೆ ಈಗಾಗಲೇ ದರ್ಶನ್ ರೇಣುಕಾಸ್ವಾಮಿಯನ್ನ ಕೊಲೆ ಮಾಡಿರುವ ಕೇಸ್ ದಿನದಿಂದ ದಿನಕ್ಕೆ ಒಂದಲ್ಲ ಒಂದು ರೀತಿಯಾಗಿ ಟ್ವಿಸ್ಟ್ ಮತ್ತು ತಿರುವನ್ನ ಪಡಿತಾ ಇದೆ. ಸೊ ಇದ್ರ ಮಧ್ಯೆ ದಿನಕ್ಕೊಂದು ಒಂದು ದೃಶ್ಯಾವಳಿ ಆಗಿರಬಹುದು, ಸಿ ಸಿ ಟಿವಿ ದೃಶ್ಯ ಆಗಿರ್ಬೋದು, ಅಥವಾ ದರ್ಶನ್ ಮಾಡಿದಂತಹ ಒಂದೊಂದೇ ಕೃತ್ಯಗಳಾಗಿರಬಹುದು. ಈ ಹಿಂದೆ ಅವರ ತಾಯಿಯ ಮೇಲೆ ಕೂಡ ದರ್ಶನ್ ಕೈ ಮಾಡಿದ್ದಾರಂತೆ. ಅದ್ರ ಮಧ್ಯೆ ದರ್ಶನ್ ಪ್ರೇಯಸಿ ಅವರು ಕೋಟ್ಯಾಂತರ ರೂಪಾಯಿ ಬೆಲೆ ಬಾಳುವ ಬಂಗ್ಲೆಯಲ್ಲಿದ್ದಾರೆ. ಆದ್ರೆ ತಮ್ಮ ದಿನಕರ್ ಅವರು ಇದೀಗ ಒಂದು ಬಾಡಿಗೆ ಮನೆಯಲ್ಲಿದ್ದಾರೆ ಅಂತ ಎಷ್ಟೊಂದು ಜನ ಸೋಷಿಯಲ್ ಮೀಡಿಯಾದಲ್ಲಿ ಹಾಕ್ತಾ ಇದ್ದಾರೆ. ಆ ವಿಡಿಯೋ ಸಹಿತ ಎಲ್ಲೆಡೆ ಕೂಡ ವೈರಲ್ ಆಗ್ತಿದೆ. ಸೊ ಈಗ ಅವ್ರ ಫ್ಯಾಮಿಲಿ ಮ್ಯಾಟರ್ ಒಂದು ಕಡೆ ಆದ್ರೆ ಇನ್ನೊಂದು ಕಡೆ ಏನಾಗ್ತಾ ಇದೆ ಅಂದ್ರೆ, ದರ್ಶನ್ ಅತಿಯಾದ ಪ್ರೀತಿ ಅಂದ್ರೆ ಪ್ರಾಣಿ ಮೇಲೆ ತೋರಿಸ್ತಾ ಇದ್ರು. ಸೊ ಅವ್ರು ಮಾಡ್ತಿರುವಂತ ಕಾಳಜಿ ಆಗಿರ್ಬೋದು ಅಥವಾ ಪ್ರಾಣಿಗಳ ಮೇಲೆ ಅವ್ರು ತೋರಿಸಿರುವಂತ ಪ್ರೀತಿ ಆಗಿರ್ಬೋದು, ಎಲ್ಲರೂ ಕೂಡ ಗೌರವಿಸ್ತಾ ಇದ್ರು. ಸೊ ಅದ್ರ ಮಧ್ಯೆ ಈಗ ಏನಾಗ್ತಿದೆ ಅಂದ್ರೆ, ದರ್ಶನ್ ವಿಜಯಲಕ್ಷ್ಮಿ ಪತ್ನಿಗೆ ಒಂದು ಸಂಕಷ್ಟ ಎದುರಾಗಿದೆ. ಸೊ ಆ ಸಂಕಷ್ಟ ಏನಪ್ಪಾ ಅಂದ್ರೆ, ಸೊ ನಿಮ್ಗೆಲ್ಲ ಗೊತ್ತಿರ್ಬೋದು, ದರ್ಶನ್ ಅವರು ಮೈಸೂರಿನ ಹತ್ತಿರ ಒಂದು ಫಾರ್ಮ್ ಹೌಸ್ ಅನ್ನ ಇಟ್ಕೊಂಡಿದ್ದಾರೆ, ಒಂದು ತೋಟದ ಮನೆಯನ್ನ ಮಾಡಿದ್ದಾರೆ. ಸೊ ಆ ತೋಟದ ಮನೆಯಲ್ಲಿ ಸಾವಿರಾರು ಪಕ್ಷಿಗಳಾಗಿರ್ಬೋದು, ಪ್ರಾಣಿಗಳಾಗಿರ್ಬೋದು, ಆನೆಗಳಾಗಿರ್ಬೋದು, ಹೀಗೆ ಹಲವಾರು ರೀತಿಯ ಪಕ್ಷಿಗಳು ಪ್ರಾಣಿಗಳನ್ನ ಅವರು ಸಾಕೊಂಡಿದ್ದಾರೆ. ಹಾಗೆ ಹಸು, ಮೇಕೆ, ಕುರಿ, ಹೀಗೆ ಎಲ್ಲಾ ನಾನಾ ತರ ಒಂದು ಅವರು ಪಕ್ಷಿಗಳನ್ನ ಸಾಕಿದ್ದಾರೆ. ಸೊ ಅದರಿಂದ ಅವ್ರಿಗೆ ಒಂದು ಪುಣ್ಯನೂ ಬರುತ್ತೆ. ಯಾಕಂದ್ರೆ ಮೂಕ ಪ್ರಾಣಿಗಳನ್ನ ನಾವು ಬೆಳೆಸೋದ್ರಿಂದ ಆಗಿರ್ಬೋದು, ಅವ್ರುಗಳನ್ನ ಆರೈಕೆ ಮಾಡೋದ್ರಿಂದ ಆಗಿರ್ಬೋದು, ಮನುಷ್ಯನಿಗೆ ಒಂದು ಒಳ್ಳೆಯ ರೀತಿಯಾಗಿ ಒಂದು ಒಳ್ಳೆಯ ಆಶೀರ್ವಾದ ಸಿಗುತ್ತೆ ಅಂತಾನೆ ಹೇಳ್ಬೋದು. ಸೊ ನೀನು ಮನುಷ್ಯನಿಗೆ ಒಂದು ಊಟ ಒಂದು ಹೊತ್ತು ಊಟ ಹಾಕೋದಕ್ಕಿಂತ ಮೂಕ ಪ್ರಾಣಿಗಳಿಗೆ ಮೂರು ಹೊತ್ತು ಊಟ ಹಾಕೋದು ಲೇಸು ಅಂತ ಹಿರಿಯರು ಮೊದಲಿಂದನೂ ಹೇಳ್ತಾ ಬಂದಿದ್ದಾರೆ. ಸೊ ಅದೇ ರೀತಿ ಈಗ ದರ್ಶನ್ ಅವರು ಕೂಡ ತಮ್ಮದ ಮೈಸೂರಿನ ಹತ್ತಿರ ಇರುವ ಒಂದು ಫಾರ್ಮ್ ಹೌಸ್ ನಲ್ಲಿ ತೋಟದ ಮನೆಯಲ್ಲಿ ಸಾವಿರಾರು ಪಕ್ಷಿಗಳನ್ನ ಸಾಕಿದ್ರು. ಸೊ ಅದರ ಮಧ್ಯೆ ಏನಾಗಿತ್ತಪ್ಪ ಅಂದ್ರೆ, ಅವರು ನಾನಾ ತರದ ವಿಶಿಷ್ಟ ಜಾತಿಯ ಒಂದು ಪ್ರಾಣಿಯಾಗಿರ್ಬೋದು, ಪಕ್ಷಿಗಳನ್ನ ಸಾಕಿದ್ರು. ಅದರಲ್ಲಿ ಅವರು ವಿಶಿಷ್ಟವಾದಂತಹ ಒಂದು ಜಾತಿಯ ಒಂದು ಪಕ್ಷಿಗಳನ್ನ ಸಾಕಿದ್ರು. ಆ ಪಕ್ಷಿ ಹೆಸರು ಏನಪ್ಪಾ ಅಂದ್ರೆ ಬಾರ್ ಹೆಡ್ಡೆಡ್ ಗೂಸ್ ಬಾತುಕೋಳಿಯನ್ನ ಅವರು ಸಾಕಿದ್ರು. ಸೊ ಈ ಪ್ರಾಣಿಯನ್ನ ಸಾಕೋದು, ಈ ಪಕ್ಷಿಯನ್ನ ಸಾಕೋದು ಕಾನೂನು ಬಾಹಿರ. ಸೊ ಕಾನೂನು ಈ ಒಂದು ಪರೀಕ್ಷೆ ಆಗಿರ್ಬೋದು, ಕಾನೂನಿಗೆ ಒಂದು ನೀವು ಅದರ ಒಂದು ಅಡಿಯಲ್ಲಿ ನೀವು ಅಲ್ಲಿ ಪರ್ಮಿಷನ್ ಅನ್ನ ತಗೊಂಡು ಇಂತಹ ಒಂದು ಪಕ್ಷಿಗಳನ್ನ ಸಾಕ್ಬೇಕು. ಸೊ ಆ ಪರ್ಮಿಷನ್ ಅನ್ನ ದರ್ಶನ್ ಅವರು ತೆಗೆದುಕೊಂಡಿಲ್ಲ. ಸೊ ಅದರಿಂದ ಅರಣ್ಯ ಇಲಾಖೆ ಏನ್ ಮಾಡಿತ್ತು ಅಂದ್ರೆ ಇವರ ಮೇಲೆ ಒಂದು charge sheet, F I R sheet ಅನ್ನ ಹಾಕಿದ್ರು. ಸೊ ಈ ಎಫ್ ಐ ಆರ್ ಶೀಟ್ ಮುಗಿಯೋಕ್ಕಿಂತ ಮುಂಚೆ ದರ್ಶನ್ ಈಗ ಅರೆಸ್ಟ್ ಆದ್ರು. ಸೊ ದರ್ಶನ್ ಅವರಿಗೆ ಎಷ್ಟೋ ತರ ಒಂದು ಎಷ್ಟೋ ರೀತಿಯಾಗಿ ಎಷ್ಟೋ ಒಂದು ದಿನಗಳ ಹಿಂದೆ ಆಗಿರ್ಬೋದು, ಅವ್ರಿಗೆ ಎಷ್ಟೋ ದಿನಗಳ ಹಿಂದೆ ಹಾಗೇನೆ ವಿಚಾರಣೆಗೂ ಕೂಡ ನೋಟಿಸ್ ಅನ್ನ ಕೂಡ ಅವ್ರ ಮನೆಗೆ ಕಳಿಸಿದ್ರಂತೆ ಅರಣ್ಯ ಇಲಾಖೆಯವರು. ಆ ಪಕ್ಷಿಯನ್ನ ವಶಕ್ಕೆ ಪಡಿಸಿಕೊಂಡು ಅದರ ವಿಚಾರಣೆಗೆ ಕರೆದಿದ್ರಂತೆ. ಆದ್ರೆ ದರ್ಶನ್ ಅವರು ಇದುವರೆಗೂ ಒಂದು ಸಾರಿ ಕೂಡ ಅವರು ಅಟೆಂಡ್ ಆಗಿಲ್ವಂತೆ. ಸೊ ಅದಕ್ಕಾಗಿ ಹಲವು ಬಾರಿ ಅವರು ಅರಣ್ಯ ಇಲಾಖೆಯವರು ದರ್ಶನ್ ಅವರಿಗೆ ನೋಟಿಸ್ ಕೊಟ್ಟರು ಕೂಡ ದರ್ಶನ್ ಅವರು ಯಾವುದೇ ರೀತಿಯಾಗಿ ರೆಸ್ಪಾನ್ಸ್ ಕೊಡದೆ ಇರೋ ಕಾರಣ ಈಗ ಅವ್ರು ಏನ್ ಮಾಡ್ತಾ ಇದ್ದಾರೆ ಅಧಿಕಾರಿಗಳು ಅಂದ್ರೆ ಅವ್ರ ಮೇಲೆ ಚಾರ್ಜ್ ಶೀಟ್ ಅನ್ನ ಫೈಲ್ ಮಾಡ್ಲಿಕ್ಕೆ ಮುಂದಾಗಿದ್ದಾರೆ. ಸೊ ಅದು ಕೂಡ ನೋಟಿಸ್ ಕಳಿಸಿದ್ದಾರೆ. ಸೊ ಹಾಗೇನೆ ಈಗ ಇದ್ರ ಮಧ್ಯೆ ಇದು ದರ್ಶನ್ಗೆ ಮತ್ತೆ ಆ ಪಕ್ಷಿ ಕೊಟ್ಟವ್ರು ಸಂಬಂಧಪಟ್ಟವ್ರಿಗೆ ಮಾತ್ರ ಬರಬೇಕಿತ್ತು. ಸೊ ಯಾಕೆ ಇದರಲ್ಲಿ ವಿಜಯಲಕ್ಷ್ಮಿ ಅವರು ಅರೆಸ್ಟ್ ಆಗ್ತಾರೆ, ಅವ್ರಿಗೆ ಯಾಕೆ ವಿಚಾರಣೆ ನಡೆಸಬೇಕು ಅಂತ ನೀವು ಕೇಳೋದಾದ್ರೆ, ಇದು ಫಾರ್ಮ್ ಹೌಸ್ ಇರೋದು, ಈ ತೋಟದ ಮನೆ ಇರುವುದು ದರ್ಶನ್ ಅವರ ಪತ್ನಿ ವಿಜಯಲಕ್ಷ್ಮಿ ಹೆಸರಲ್ಲಿ. ಸೊ ಅವ್ರು ಇರೋದ್ರಿಂದ ಅವ್ರಿಗೆ ಜಸ್ಟ್ ವಿಚಾರಣೆ ಮಾಡಿ ಆಗಿರ್ಬೋದು ಅಥವಾ ಏನೋ ಒಂದು ನೋಟಿಸ್ ಬರ್ಬೇಕಾದ್ರೂ ಅವ್ರ ಹೆಸರಲ್ಲೇ ಬರುತ್ತೆ. ಸೊ ಹಾಗೇನೆ ಅವರು ಅರೆಸ್ಟ್ ಆಗ್ತಾ ಇಲ್ಲ, ಆದ್ರೆ ವಿಚಾರಣೆಗೆ ಮಾತ್ರ ಕರೆದಿದ್ದಾರೆ. ಸೊ ಅವರು ಹೋಗಿ ವಿಚಾರಣೆಯನ್ನ ಮಾಡಿ ತನಿಖೆಯನ್ನ ಮುಗಿಸ್ಕೊಂಡು ಬರಬೇಕು. ಸೊ ಅಷ್ಟು ಮಾತ್ರ ಈಗ ಸಿಕ್ಕಿರುವಂತಹ ಮಾಹಿತಿ. ಹಾಗೇನೆ ಇವತ್ತು ದರ್ಶನ್ ಅನ್ನ ನೋಡಲು ಆ, ಒಂದು ಜೈಲಿಗೆ ಅನ್ನಪೂರ್ಣೇಶ್ವರಿ ಠಾಣೆಯಲ್ಲಿ ಏನು ದರ್ಶನ್ ಅವರಿದ್ದಾರಲ್ವಾ, ಅಲ್ಲಿ ಹೋಗಿ ಸ್ವತಃ ಪತಿಯನ್ನ ದರ್ಶನ್ ಅವರನ್ನ ಮೀಟ್ ಮಾಡ್ಕೊಂಡು ಬಂದಿದ್ದಾರೆ ವಿಜಯಲಕ್ಷ್ಮಿ ಅವರು. ಸೊ ಇಷ್ಟು ದಿನಗಳ ಕಾಲ ಆಗಿದ್ರು ದರ್ಶನ್ ಪತ್ನಿ ಬಂದಿರಲಿಲ್ಲ. ಸೊ ಈಗ ಬಂದು ಅವರನ್ನ ವಿಚಾರಣೆ ಮಾಡಿ ಹೋಗಿದ್ದಾರೆ. ಅವ್ರನ್ನ ವಿಚಾರಿಸಿ ಹೇಗಿದ್ದಾರೆ ಏನು ಎತ್ತ ಅಂತ ವಿಚಾರಿಸಿ ಹೋಗಿದ್ದಾರೆ ಅಂತ ಹೇಳಲಾಗ್ತಿದೆ. ಸೊ ಹಾಗೇನೆ ಈಗ ದರ್ಶನ್ ಪತ್ನಿ ಅರೆಸ್ಟ್ ಇಲ್ಲ, ಆದ್ರೆ ನೋಟಿಸ್ ಕೊಟ್ಟಿದ್ದಾರೆ, ಚಾರ್ಜ್ ಶೀಟ್ ಫೈಲ್ ಮಾಡಿದ್ದಾರೆ. ಅವರು ಹೋಗಿ ವಿಚಾರಣೆಯನ್ನ ಮಾಡಿ ಅಲ್ಲಿ ಹೋಗಿ ಅವರು ಏನು ತಮ್ಮ ಆನ್ಸರ್ ಕೊಟ್ಟು ಅವ್ರಿಗೆ ಏನು ಈ ಪಕ್ಷಿ ಯಾವ ರೀತಿ ಇತ್ತು, ಎಲ್ಲಿ ಬಂತು, ಏನು ಎಲ್ಲ ಕರೆಕ್ಟಾಗಿ ಇನ್ಫಾರ್ಮೇಶನ್ ಕೊಟ್ರೆ ಅವ್ರನ್ನ ಬಿಡ್ತಾರೆ. ಸೊ ಏನಾದರೂ ಅವ್ರು ತಪ್ಪಾಗಿ ಕೊಟ್ರೆ ಮತ್ತೆ ವಿಚಾರಣೆಗೆ ಕರೀತಾರೆ, ಅವ್ರು ಹೋಗ್ಬೇಕಾಗುತ್ತೆ. ಸೊ ಮುಂದೆ ಕಾದ್ ನೋಡೋಣ ಈ ಕೇಸ್ ಕೂಡ ಎಲ್ಲಿಗೆ ಬಂದು ನಿಲ್ಲುತ್ತೆ ಅಂತ. ಹಾಗೇನೆ ದರ್ಶನ್ ಕೊಲೆ ಕೇಸ್ ಬಗ್ಗೆ ನೀವೇನಂತೀರಾ? ತಪ್ಪದೆ ನಿಮ್ಮ ಅನಿಸಿಕೆಗಳನ್ನ ಕಾಮೆಂಟ್ ಮಾಡಿ. ಹಾಗೆ ನನ್ನ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಈ ವಿಡಿಯೋನ ಎಲ್ಲರಿಗೂ ಶೇರ್ ಮಾಡಿ ಅಂತ ಹೇಳ್ತಾ ಸಿಗ್ತೀನಿ ಮತ್ತೊಂದು ವಿಡಿಯೋದೊಂದಿಗೆ. ಅಲ್ಲಿಯವರೆಗೂ ಎಲ್ಲರಿಗೂ ನಮಸ್ತೆ.